ಶಿವ ಶಿವ ಶ್ರೀ ಗುರುದೇವ್. ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿ. ಆತ್ಮೀಯರೇ, ಕಳೆದ ವಾರ ಬೆಂಗಳೂರಿಂದ ದಂಪತಿಗಳಿಬ್ಬರು ಬಂದರು. ಜನ ನನ್ನ ಮುಂದೆ ತೋಡ್ಕೊಳ್ಳಿಕ್ಕೆ ಬರ್ತಾರೆ. ನಾನೊಂದು ಡಸ್ಟ್ಬಿನ್ ತನ್ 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 ತಮ್ಮದು ತಲೆಯಾಗಿಂದು ಒತ್ತಡ ಇದನ್ನು ನನ್ನ ಉಡಿಯಾಗ ಅಥವಾ ನನ್ನ ಮಿದುಳೆಂಬ ಡಸ್ಟ್ಬಿನ್ನಾಗ ಹಾಕಿ ಅವ್ರ ನಿರಂಬ ಹಾಕ್ರ ನನ್ನ ತಲೆ ಕೆಡಿಸಿ. ಹೀಗೆ ನಡೆದದ. ನನಗೂ ರೂಢಿ ಆಗ್ಯದ, ಅವ್ರಿಗೆ ಒದರ್ಕೊಂಡು ಒದರ್ಕೊಂಡು ಅವ್ರಿಗೆ ರೂಢಿ ಆದ, ಕೇಳಿ ಕೇಳಿ ನನಗೆ ರೂಢಿ ಆಗ್ಯದ. ಎಲ್ಲಿ ಮಟ್ಟ ಪರಮಾತ್ಮ ಇದ್ರ ಕೆಲಸ ಹಸ್ತನೋ ಗೊತ್ತಿಲ್ಲ ಅಂತೂ ಅವ್ರು ಬಂದರು, ಶುರು ಮಾಡಿದ್ರಪ್ಪ. ನನಗೆ ಗೊತ್ತಿತ್ತು ಮೊದಲಿಂದಲೂ ಅವ್ರ ಪರಿಚಯ. ದೊಡ್ಡ ಗಂಡ ಹೆಂಡತಿ ಇಬ್ಬರು ಇಂಜಿನಿಯರ್ಸೇ. ಇತ್ತೀಚೆಗೆ ಒಂದು ರಿಟೈರ್ಮೆಂಟ್ ಹಂತಕ್ಕೆ ಬಂದಿದ್ದರು ಅವರು ಇಬ್ಬರು. ಮಗಳು ಮದುವೆ ಮದುವೆ ಮಾಡಿಕೊಟ್ಟಿದ್ರು, ಮಗಳು ಗಂಡನ ಮನೇಲಿ ಇದ್ದರು. ಒಬ್ಬ ರಾಜ್ಕುಮಾರ್, ಇಕಲೋತ್ ರಾಜ್ಕುಮಾರ್ ಒಬ್ಬನೇ ಮಗ, ಅವನಿಗೂ ಕೂಡ ಮದುವೆ ಮಾಡಿದ್ರು ಇತ್ತೀಚೆಗೆ. ತುಂಬ ಚೆನ್ನಾಗಿದ್ಲಕ್ಕೆ ಸಸಿ ಇವರು ಕೂಡ. ಆ ಇದ್ದಕ್ಕಿದ್ದಂತೆ ಏನಾತೋ ಏನೋ, ಇವರು ಬಂದು ನನಗೆ ಆಕೆ ಬಗ್ಗೆ ಕಂಪ್ಲೇಂಟ್ ಕೊಟ್ಟರು. ಏನು ಕೇಳಿ ಇದನ್ನು ಮಜಾ, ಗುರುಜಿ ನನ್ನ ಸಸಿಗೆ ಇಷ್ಟು ಮಗಳಕ್ಕಿಂತ ಹೆಚ್ಚಿಗೆ ನೋಡ್ಕೊತಿದ್ದೆ ಗುರುಜಿ, ಅನು ತನು ನೋಡ್ಕೊತಿದ್ದೆ, ತಿನ್ನು ಉಣ್ಣು ಅಂತಿದ್ದೆ, ಅಡ್ಡಾಡಿ ಬಾ ಅಂತಿದ್ದೆ, ಯಾಕೆ ಏನಾದ್ರು ತಪ್ಪು ಮಾಡಿ ಸಹಿತ ಕ್ಷಮಾ ಮಾಡ್ತಿದ್ದೆ. ಆ ಇದ್ದಕ್ಕಿದ್ದಂತೆ ಏನಾಯಿತು, ಒಂದು ಐದಾರು ದಿವಸ ಹಿಂದೆ ನಮ್ಮ ಮನೆಗೆ ಒಬ್ಬರು ಜಗದ್ಗುರುಗಳು ಬಂದರು. ಜಗದ್ಗುರುಗಳು ಬಂದರು. ಒಂದು ಹೊರಗಿನ ಒಂದು ಮಂದಿ ಅವ್ರ ದರ್ಶನಕ್ಕೆ ಕರೆಸಿದೆವು, ಬಂದರು. ಒಂದು ಭಾಳ ಚಂದ ಫಂಕ್ಷನ್ ಆಯಿತು. ನನ್ನ ಸೊಸಿ ಆ ಹೊತ್ತಿನಾಗ ಸೀರೆ ಉಟ್ಕೊಂಬರ್ಬೇಕಿಲ್ಲ ಗುರುಜಿ, ಚೂಡಿದಾರ ಹಾಕೊಂಬ ಇದ್ಲು. ಅದಕ್ಕೆ ನಾನು ಯಾಕವ್ವ ಗುರುಗಳು ಬಂದಾರ ಅಂಥ ಹೊತ್ತಿನಾಗ ಚೂಡಿದಾರ ಹಾಕ್ಕೊಂಡು ಯಾವಾಗ ಏನು ಉಟ್ಕೋಬೇಕು ನಿನ್ಗೆ ಗೊತ್ತಾಗೋದಿಲ್ಲ ಅಂತ ಒಂದು ಮಾತು ಅಂದೆ. ಆಯ್ತು, ಇಷ್ಟು ಅಂದಿದ್ದು ತಪ್ಪು ಒಪ್ಪೋ ಗುರುಗಳ ಹೇಳ್ರಿ ನೀವು. ನನ್ನ ಸಸಿ ಗಂಡನ ಕರ್ಕೊಂಡು ನೀವು ಬರ್ತಿರೋ ಇಲ್ಲೋ ಅಥವಾ ನಾ ನಾನು ತವ್ರ ಮನೆಗೆ ಹೋಗಲಿ ಅಂತ ತಿಳ್ಕೊಂಡು ಅವು ಒತ್ತಾವತ್ತಿ ತಂದು ಬೇರೆ ಮನೆ ಮಾಡಿಬಿಟ್ಟಾಳ್ರಿ ಎರಡು ದಿವಸದಾಗ. ನಾ ಮಾಡಿದ ತಪ್ಪೇನು? ಚೂಡಿದಾರೆ ಹಾಕಿಟ್ಕೊಂಡೆವ, ಇಷ್ಟೇ. ಇದು ತಪ್ಪ ಗುರುಜಿ, ಹೇಳ್ರಿ ನೋಡೋಣ. ಹ್ಞೂ ನಾ ಅಂದೆ, ಇಷ್ಟೇ ತಪ್ಪ? ಹೌದು ಗುರುಜಿ, ಮತ್ತೇನೂ ಇರಲಿಲ್ಲ. ನಾನು ಸ್ವಲ್ಪ ದಿಗ್ಬುಂಡಾಗಿ ಕೂತೆ. ನನಗನಿಸಿದ್ದು, ನನಗೆ ಸತ್ಯ ಗೊತ್ತಿದೆ.
ಒಂದು ತಪ್ಪು ಒಬ್ಬರಿಂದ ಯಾರೂ ಸಾಧ್ಯ ಇಲ್ಲ ಆಗೋದು. ಚಪ್ಪಾಳೆ ತಟ್ಟೋದು ಅಂದರೆ ಎರಡು ಕೈ ಕೂಡಲೇಬೇಕು, ಎರಡು ಕೈ ಕೂಡಿದಾಗ ಚಪ್ಪಾಳೆ ಆಗ್ತದೆ, ಇದು ನಿಯಮ. ಹಾಗೆ ಇವ್ರದ್ದು ತಪ್ಪದ ಅವ್ರದ್ದು ತಪ್ಪದ ಅಂತ ತಿಳ್ಕೊಳ್ಳಿ. ಆದರೆ ಈ ಕ್ಷಣಕ್ಕೆ ತಪ್ಪು ಯಾರ್ದು? ಒಮ್ಮೆಲೇ ಬಂದಿದ್ದ ಇಲ್ಲ. ಸೊಸೆಯ ಮನದೊಳಗೆ ಅತ್ತೆಯ ಕುರಿತು ಅಸಮಾಧಾನದ ಹೊಗೆ ಹಾಯ್ತಾನೇ ಇತ್ತು. ಆ ಈಕೆ ತಿಳ್ಕೊಂಡಿದ್ಲು ಸೊಸೆ ವಿಧೇಯದಾಳ ಅಂತ ತಿಳ್ಕೊಂಡು. ತುಂಬಿ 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 ಅವಳ ಅಸಮಾಧಾನ ಅತ್ತೆಯ ಕುರಿತು ಪಡ್ ಒಳಗೆ ತುಂಬಿಕೊಂಡಂಥ ಅಸಮಾಧಾನದ ಒಂದು ಚರಮ ಸೀಮೆ ಮುಟ್ಟಿದ್ರ ಅದಕ್ಕೆ ಬ್ಲಾಸ್ಟ್ ಆಗ್ತದೆ. ಅದಕ್ಕೆ ಗಂಡನ ಕರ್ಕೊಂಡೋಕೆ ಬ್ಯಾರ ಆತು. ಇದು ಇವ್ರಿಗೆ ಗೊತ್ತಿಲ್ಲ ಅಷ್ಟೇ, ಹೌದಾ? ಇದು ಒಂದು ಉದಾಹರಣೆ ಅಲ್ಲ ರೀ, ಪ್ರತಿಯೊಬ್ಬರ ಜೀವನದೊಳಗೂ ಪ್ರತಿಯೊಬ್ಬರ ಕುಟುಂಬದೊಳಗೂ ಇಂಥ ಘಟನೆಗಳು ಸನ್ನಿವೇಶಗಳು ಆಗ್ತಾನೇ ಇವೆ. ಎಲ್ಲ ಚಂದ ಐತಿ ಅಂತ ತಿಳ್ಕೊಂಡಿದ್ದು ನಮ್ಮ ತಪ್ಪಿರ್ತದೆ. ಯಾವ ಕ್ಷಣದೊಳಗೆ ಯಾವ ಯಾವ ಒಂದು ವಿಷಮ ಗಳಿಗೆಯೊಳಗೆ ಹೆಂಗೆ ಟರ್ನ್ ಆಗುತ್ತೋ ಗೊತ್ತಿಲ್ಲ. ಒಂದು ಉದಾಹರಣೆ ನೋಡಿದಿರ, ಬರೀ ಚೂಡಿದಾರ ಯಾಕೆ ಹಾಕೊಂಬಂದೆ ಅಮ್ಮ ಗುರುಗಳ ಹತ್ರ, ಗುರುಗಳು ಬಂದಾರ ಒಂದು ಚಂದ ಸೀರೆ ಉಟ್ಕೋಬಾರ್ದ ಅಂದ್ರೆ ತಪ್ಪೇನು ಗೊತ್ತಾ? ಇದರ ಮೂಲ ಹಿನ್ನೆಲೆ ಗೊತ್ತಾ? ಎಲ್ಲರೂ ಎಲ್ಲರ ತಲೆ ನಾ ಹೇಳ್ದೆ ಗ್ಯಾಸ್ ಸಿಲಿಂಡರ್ ಆಗಿರ್ತದೆ. ಒತ್ತಡ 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 ಹೇಳಿಕೊಳ್ಳಾರ್ದ ಒತ್ತಡದೊಳಗೆ ಎಲ್ಲರೂ ಬೇಯ್ತಾ ಇದ್ದಾರೆ, ಕಂಗಾಲಾಗ್ಯಾರ. ಅದಕ್ಕೆ ಒಂದಷ್ಟು ಬೆಂಕಿ ಬೆಂಕಿ ಬಿದ್ದರೆ ಸಾಕು ಡಬ್ ಅಂತತೆ. ಹಂಗೆ ಒಮ್ಮೆಲೆ ಬೆಂಕಿ ಬಿದ್ದದ್ದಲ್ಲದು, ಸಣ್ಣಗೆ ಒಳಗೆ ಒತ್ತಡ ಶುರು ಆಗಿತ್ತು, ಗ್ಯಾಸ್ ಲೀಕೇಜ್ ಇತ್ತು. ಅತ್ತಿ ಚೂಡಿದಾರ ಯಾಕೆ ಹಾಕೊಂಬರ್ಲಿಲ್ಲ ಅನ್ನೋದು ಮಾತು ಬೆಂಕಿ ಆತದು. ಹಾಂ, ಸಸಿಯ ಅಸಮಾಧಾನದ ಜ್ವಾಲಾಮುಖಿ ಎಬ್ಬಿಸ್ತದು. ಅವಳ ಗ್ಯಾಸ್ ಬಡ್ದೆಬ್ಬಿಸ್ತು, ಅವಳ ಗ್ಯಾಸಿಗೆ ಬೆಂಕಿ ಬಿತ್ತು, ಭಗ್ಗಂತು ಹೋದ್ಲಕ್ಕಿ. ಇದು ಸರ್ವೇ ಸಾಮಾನ್ಯ ತಿಳ್ಕೊಬ್ಯಾಡ್ರಿ, ಜಗತ್ತಿನ ತುಂಬ ಇದೇ ನಡೆದದು. ಇವತ್ತು ಹೆಂಗಾಗಿದೆ ಪರಿಸ್ಥಿತಿ ಅಂದ್ರೆ, ಮೊದಲ ದೇಶಗತಿ ಮಾಡ್ತಾನಿತ್ತು, ಕುಲಕರ್ಣಿ ಮಾಡ್ತಾನಿತ್ತು, ಗೌಡ್ರು ಮಾಡ್ತಾನಿತ್ತು, ಹೌದಾ? ಮಾರದ ದೇಹಾನ ಚೋಟುದ್ದ ಮಾಡಿಕೊಂಡು ಆ ಬುದ್ಧಿ ಅಂತ ತಿಳ್ಕೊಂಡು ಮಣಿ ಬಾಗಿಲಿ ಸಲಾಮ್ ಹೊಡಿ ಮಂದಿದ್ರು, ಇವರು ಮೆರಿತಿದ್ರು. ಹ್ಞೂ ಅವ್ರ ಮನೆ ಬಾಗಿಲು ನಮಸ್ಕಾರ ಹೋಗಿ ಹೋಗಿ ಮಾಡ್ತಕ್ಕಂಥ ಒಂದು ಕಾಲ ಇತ್ತು ರೀ. ಅನ್ಸ್ತಿದ್ರು, ಅಲ್ಲಿ ದೇಸಾರದ ಬರ್ತಾರಪ್ಪ ಅಂದ್ರೆ ಅನಿಸ್ತಿದ್ರು, ಇಲ್ಲಿ ಕುಲಕರ್ಣಿ ಮನೆ ಐತಿಪ್ಪ ಅಂತ ಅನಿಸ್ತಿದ್ರು, ಅಲ್ಲಿ ಗೌಡ್ರ ಮನೆತನ ಐತೆ ಅಂತ ಅನಿಸ್ತಿದ್ರು, ಅವ್ರ ಮನೆ ಬಾಗಿಲು ನಮಸ್ಕಾರ ಮಾಡ್ತಿದ್ರು. ಅಂತೊಂದು ಕಾಲವನ್ನು ನಾನೇ ನೋಡಿದ್ದೀನಿ. ಇವತ್ತು ಕಾಲಘಟ್ಟ ಬದಲಿ ಆಗ್ಯದ. ಯಾರಿಗೆ ಯಾರೂ ವೀಕ್ ಇಲ್ಲ ಇವತ್ತು, ಎಲ್ಲರೂ ಸ್ಟ್ರಾಂಗ್ ಸ್ಟ್ರಾಂಗ್ ಸ್ಟ್ರಾಂಗ್, ಒಂದಿಲ್ಲ ಒಂದು ರೀತಿಯಿಂದ ಸ್ಟ್ರಾಂಗ್ ಅದಾರ. ಹಾಂ, ಸ್ಟ್ರಾಂಗ್ ಇರಲ್ರಕ್ಕ ಎಲ್ಲರ ತಲೆ ಗ್ಯಾಸ್ ಸಿಲಿಂಡರ್ ಆಗ್ಯದ, ಬೆಂಕಿ ಹತ್ತದಾಗ ಆಯ್ತಿರ್ತದೆ, ಕಿಡಿ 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 ಒಂದು ಕಿಡಿ ಸಿಡಿಬೇಕಾಗ್ಯದ. ಅಸಮಾಧಾನದ ಲಾವಾಗ್ನಿ ಎದ್ದು ಬಿಡ್ತದ. ಹಾಂ, ಇಡೀ ಜಗತ್ತಿನೊಳಗೆ ಅಶಾಂತಿ, ಅಸಹನೆ, ಅಸಮಾಧಾನ ತುಂಬಿ ತುಳುಕ್ತಾ ಇದೆ. ಹೌದಾ? ಆದ್ರೆ ನೋಡೋಕೆ ಭಾಳ ಗಾರ್ಜಸ್ ಅದ. ಬೇಕಾದ ಕಡೆ ತಗೋರಿ, ಬೇಕಾದ ಫ್ಯಾಕ್ಟ್ರಿ ತಗೋರಿ, ಕಂಪ್ನಿ ತಗೋರಿ, ಅಂಗಡಿ ತಗೋರಿ, ಬೇಕಾದ ತಗೋರಿ, ಮನೆತನ ತಗೋರಿ, ಎಲ್ಲ ನೋಡೋಕೆ ಗಾರ್ಜಸ್, ಒಳಗಡೆ ಏನಿಲ್ಲ. ಅಸಮಾಧಾನದ ಜ್ವಾಲಾಮುಖಿ ಅದ ಪ್ರತಿಯೊಬ್ಬ ಹೃದಯದೊಳಗೆ. ಹ್ಞೂ ಕಾಯ್ತಿರ್ತದೆ ಅದು, ಸ್ಫೋಟ ಕಾಯ್ತಿರ್ತದೆ, ಒಂದು ಅವಕಾಶ ಸಿಗಬೇಕಂತ ತಿಳ್ಕೊಂಡು. ನೀವೊಬ್ಬ ಬ್ಯಾಂಕ್ ಎಂಪ್ಲಾಯ್ ಇದ್ದೀರಿ, ಹ್ಞೂ ನಿಮಗೂ ಅಸಮಾಧಾನ ಅದಾವ, ಆದ್ರೆ ನಿಮ್ಮ ಅಸಮಾಧಾನವನ್ನು ಬೇರೆ ಬೇರೆ ಮೇಲೆ ಹಾಕ್ತೀರಿ. ಹಾಂ, ಯಾರೋ ಬಂದು ನಿಂತಿರ್ತಾರೆ, ಅವ್ರ ಕಡೆ ನೋಡೋದೇ ಇಲ್ಲ, ನೀವು ಫೋನ್ಯಾಗ ಮಾತಾಡ್ತಿರ್ತೀರಿ, ಅದು ನಿಮ್ಮ ಕಂಪ್ನಿ ಕೂಡ ಮಾತಾಡ್ತಿರೋ, ನಿಮ್ಮ ಶೈಲಿ ಕೂಡ ಮಾತಾಡ್ತಿರ್ತೀರೋ, ಮನೆಯಾದ ಮನೆ ಮಾತಾಡ್ತಿರ್ತೀರೋ, ಮಾತಾಡ್ಕೊಂತ ಮಾತಾಡ್ಕೊಂತ ಲಕ್ಷ ಕೊಡ್ತೀರಿ. ಸರ್ ಅಂತಾನ ಆ ಲಕ್ಷಣ ಕೊಡೋದಿಲ್ಲ, ಸರ್ ಅಂತಾನ ಲಕ್ಷಣ ಕೊಡೋದಿಲ್ಲ. ಹೌದಾ? ನಿಮ್ಮ ಕಸ್ಟಮರಿಗೆ ಕೇರೇ ಮಾಡೋದಿಲ್ಲ. ಹಾಂ, ಕಸ್ಟಮರ್ ಕೇರ್ ಅಂತ ಹಾಕಿರ್ತಾರೆ, ಬಟ್ ಕೇರ್ ಇಲ್ಲದ ಕಸ್ಟಮರ್ ಕೇರ್, ಯಾವ ಕಸ್ಟಮರ್ಗೂ ಇವ್ರು ಕೇರೇ ಮಾಡೋದಿಲ್ಲ. ಅವಂಗೊಂಡು ಅಸಮಾಧಾನ ಶುರುವಾಗುತ್ತೆ. ಏನಂತಾರ ದರಿದ್ರಿಮ ನನ್ನ ಕಡೆ ನೋಡವಲ್ಲ ಅಂತ. ಸರ್ ಅಂತಾನ, ಏನಿದು ಅಸಮಾಧಾನದ ಹೊಗೆ, ಏನ್ರಿ ಬಂದು ಇಡತ್ತದ್ದು, ನಾ ಏನು ಮಾಡಲಿ? ಅವ ಒಂದಕ್ಕೊಂದು ಹೊಗೆ ಹೇಳ್ಕೊಂತ ಹೋಗ್ತಾವ, ಒಂದಕ್ಕೊಂದು ಠಕ್ಕರ್ ಕೊಡ್ತಾವ, ಅಸಮಾಧಾನ ಶುರು ಆಗ್ತದೆ. ಅವನಿಗೂ ಅಸಮಾಧಾನ ಒದರಿದ್ದಕ್ಕೆ, ಇವನಿಗೂ ಅಸಮಾಧಾನ. ಕಾರಣ ಯಾರು? ಹೌದಾ? ನಾನೊಬ್ಬ ಗೌಂಡಿ ಇದ್ದೀನಿ, ಸರಿಯಾಗಿ ಹೋಗೋದೇ ಇಲ್ಲ. ಯಾರು ನಮಗೆ ಕಟ್ಟಿಸ್ತಾರ ಅವರಿಗೆ ಅಸಮಾಧಾನ ಕ್ರಿಯೇಟ್ ಮಾಡ್ತಕ್ಕಂಥ ಸನ್ನಿವೇಶಗಳನ್ನ ನಾವು ಕ್ರಿಯೇಟ್ ಮಾಡ್ತೀವಿ. ನಮ್ಮ ಬಗ್ಗೆ ಅವನಿಗೆ ಅಸೂಯೆ ಮತ್ತು ಒಂದು ಇದು ನಮ್ಮನ್ನು ಬೈಬೇಕು ಅಂತಂದ್ರೆ ಬೈಲಿಕ್ಕಾಗೋದಿಲ್ಲ, ಯಾಕಂದ್ರೆ ಬೈಸ್ಕೊಂಡ್ರೆ ಬಿಟ್ಟು ಬಿಡ್ತೀವಲ್ಲ ನಾವು.
ಹ್ಞೂ ಪ್ರತಿ ಕ್ಷಣಕ್ಕೂ, ಪ್ರತಿಯೊಂದು ವೃತ್ತಿಯೊಳಗೂ, ಪ್ರತಿಯೊಂದು ಉದ್ಯೋಗದೊಳಗೂ, ಪ್ರತಿ ಹಂತದೊಳಗೂ ಕೂಡ ಎಕ್ಸ್ಪ್ಲಾಯ್ಟೇಷನ್ ನಡೆದದು. ಏನು ನೋಡ್ತೀರಿ ಅಲ್ಲೇ ಮತ್ತೊಬ್ಬರ ಕಲ್ಯಾಣವನ್ನು ಬಯಸಿ ಯಾರು ಮಾಡೋದಿಲ್ಲ ರೀ. ಒಬ್ಬ ಜ್ಯೂಸ್ ತೆಗಿಯೋ ಹೋರಿ ಬೇಕಾರೆ ಮೊದಲೇ ನೀರು ಹಾಕಿಟ್ಟಿರ್ತಾನೆ, ನೀವು ನೀರು ಕೇಳಿದ ಕೂಡಲೇ ಅದ್ರಾಗ ಒಂದು ನಾಲ್ಕು ಜ್ಯೂಸು ಇದನ್ನು ಹಣ್ಣು ಹಿಂಡ್ದ ಮಾಡಿ ಅದನ್ನು ಕೊಡ್ತಾನೆ. ಹೌದಾ? ಒಬ್ಬ ಗೌಳಿ ಇದ್ದಾನ, ಮೊದಲ ಹಾಲು ಕೆಚ್ಚಲಕ್ಕೆ, ಎಮ್ಮೆ ಕೆಚ್ಚಲಕ್ಕೆ, ಆಕಳ ಕೆಚ್ಚಲಕ್ಕೆ ನೀರು ಉಗ್ದಂಗೆ ಮಾಡಿ ಒಂದು ಅರ್ಧ ನೀರು ಉಳಿಸಿ ಅದ್ರ ಹಿಂಡ್ಕೊಂಬರ್ತಾರೆ. ಇವನಿಗೇನು ಭ್ರಮ, ನಮಗೆ ಹಿಂಡದ ಹಾಲು ಕೊಟ್ಟರು ಅಂತ ತಿಳ್ಕೊಂಡು ಅಲ್ಲಿ ಮೋಸ ರೀ. ಹ್ಞೂ ಯಾರ್ದೋ ಎಲ್ಲರದು ಯಾರ್ದೋ ಮನೆಯಂದು ಅದು ಅಸ್ವಸ್ಥ ಆಕಳದಿರ್ಬೋದು, ಎಂಥದೋ ಆಕಳ ಇರ್ಬೋದು, ಪ್ಲಾಸ್ಟಿಕ್ ತಿಂದ ಆಕಳ, ಸಗಣಿ ತಿಂದ ಆಕಳ, ಎಮ್ಮೆ ಒಳ್ಳಾಡಿದ ಎಮ್ಮೆ, ಹೈಜಿನಿಕ್ ಇಲ್ಲ ಅಂಥದ್ದು ಕೊಡ್ ತಂದು ಕೊಡ್ತಾರೆ. ಚಲೋ ಅಂತ ನಾವು ಸ್ವೀಕಾರ ಮಾಡ್ತೀವಿ. ಆದರೆ ಒಳಗೊಳಗೊಂದು ಅಸಮಾಧಾನದ, ಇವ ಸರಿಯಾಗಿ ತಂದು ಕೊಡ್ತಾ ಇಲ್ಲ, ನೀರು ತ ನೀರು ಹಾಕಿ ತಂದು ಕೊಡ್ತಾನೆ, ಹೇಳಲಾರ್ರಿ, ಯಾಕಂದ್ರೆ ಬರೋದೇ ಇಲ್ಲ ನಾವು. ನೀರು ಕುಡ್ಸಿಲ್ಲ ಅಂದ್ರೆ ಬರಲೇ ಬೇಡ ಅಂತ ಕೇಳ್ತಾನೆ. ನಾವು ಗೌಂಡಿಗೆ ಯಾಕೆ ಸರಿಯಾಗಿ ಮಾಡಂತ ಕೇಳ್ರಿ, ಯಾಕೆ ಬರಲೇ ಬೇಡ ಅಂತ ಕೇಳ್ತಾರೆ. ಆಳುಗಳಿಗೆ ಕೇಳ್ರಿ ಬೇಕಾರೆ ಕುಂತಿ ಹಾಕೋ, ಯಾಕೆ ನಾವು ಮನುಷ್ಯರು ರೀ, ಬರಲೇ ಬೇಡ ಅಂತ ಕೇಳ್ತಾನೆ. ಸಿಕ್ಕೊಂಡು ಸಾಯ್ತೀರಿ ನೀವು. ಯಾಕಂದ್ರೆ ಆಳುಗಳಿಲ್ಲದ ಜೀವನ ಊಹಿಸ್ಲಿಕ್ಕೂ ಅಸಾಧ್ಯ. ಹೌದಾ? ಒಂದು ಕಿರಾಣಿ ಅಂಗಡಿ ಹೋಗ್ತೀರಿ, ಎಕ್ಸ್ಪೈರಿ ಡೇಟ್ ಇದ್ದಿದ್ದ ಕೊಡ್ತಾರೆ, ಬಿಸ್ಕಿಟು, ಚಾಕ್ಲೇಟು, ಮುದ್ದಾಮ್. ಹೌದಾ? ಅದೇ ಅಕ್ಕಿ, ಅದೇ ಅಕ್ಕಿ, ಅದೇ ಅಕ್ಕಿ. ನಮ್ಮದು ವೀಕ್ನೆಸ್ ಗೊತ್ತು ಮಾಡ್ಕೊತಾನೆ. ಹೌದಾ? ಚಲೋ ಅಕ್ಕಿ ಅದಾವ, ಬೆಸ್ಟ್ ಅದಾವ ನೋಡ್ರಿ, ಎಷ್ಟು? ಅರವತ್ತೈದು ರೂಪಾಯಿ, ನಲವತ್ತೈದು ರೂಪಾಯಿನ ಅಕ್ಕಿನ ಅರವತ್ತೈದು ಹೇಳ್ತಾನೆ. ನಾವು ಚಲೋ ಅಂದಿದ್ದಕ್ಕೆ ಅದನ್ನ ತೊಗೊಂಬರ್ತೀವಿ, ಅವ್ನಿಗೆ ಗೊತ್ತದ ಬಲಿ ಬಿತ್ತಿದ್ ಗಿರಾಕಿ ಅಂತ ತಿಳ್ಕೊಂಡು. ಹೌದಾ? ಗುಳಿಗೆ ಅಂಗಡಿಯಾಗ ಎಕ್ಸ್ಪೈರ್ ಇದ್ದಿದ್ದು ಕೊಡ್ತಾರೆ. ಗುಳಿಗೆ ಅಂಗಡಿ ಇವರು ಕೌಂಟರ್ ಕೌಂಟರ್ ಸೇಲ್ ಭಾಳ ಇರ್ತೈತೆ. ನನ್ನ ತಲೆ ನುಸುತ್ತಂತಾರೆ, ಭಯಂಕರ ಸೈಡ್ ಎಫೆಕ್ಟ್ ಇದ್ದದ್ದು ಗುಳಿಗೆ ಕೊಡ್ತಾರೆ. ಅವ್ರಿಗೇನು ದಾಡಿ, ಆಗ ನನಗೇನು ಮಾಡೋದು, ಸೈಡ್ ಎಫೆಕ್ಟ್ ಇದ್ದು ಐತೆ ಅನ್ನೋದು ಗೊತ್ತಿದ್ರು ಕೊಡ್ತಾರೆ. ಸೊ ಪ್ರತಿ ಕ್ಷಣಕ್ಕೂ ಮತ್ತೊಬ್ಬರ ಕಲ್ಯಾಣವನ್ನು ಬಯಸದೇ ಇರ್ತಕ್ಕಂಥ ನಮ್ಮ ಮನಸ್ಸು ನಾವೇನು ಕೊಡ್ತಾ ಇದ್ದೀವಿ ಜಗತ್ತಿಗೆ? ಪ್ರತಿ ಕ್ಷಣಕ್ಕೂ ಪ್ರತಿಯೊಬ್ಬರು ನಾವೇನು ಮಾಡಿದ್ದೀವಿ ಹೇಳಿ. ನಿಮ್ಮನ್ನು ನೀವು ಪ್ರಶ್ನೆ ಹಾಕ್ಕೊಳ್ಳಿ, ನಿಮ್ಮ ನಿಮ್ಮ ವೃತ್ತಿಯನ್ನು ನೆನೆಸ್ಕೊಳ್ಳಿ, ನೀವು ಮಾಡೋ ಕೆಲಸಗಳನ್ನ ನೆನೆಸ್ಕೊಳ್ಳಿ, ಉದ್ಯೋಗ ನೆನೆಸ್ಕೊಳ್ಳಿ, ಎಷ್ಟರ ಮಟ್ಟಿಗೆ ನೀವು ಸಾಚ ಇದ್ದೀರಿ? ಹ್ಞೂ ಎಷ್ಟರ ಮಟ್ಟಿಗೆ ಮನಸ್ಸನ್ನು ಪರೀಕ್ಷೆ ಮಾಡಿಕೊಳ್ಳಿ. ಜಗತ್ತಿಗೆ ನಾವು ಇದನ್ನೇ ಕೊಡ್ತಾ ಇದ್ದೀವಿ. ಜಗತ್ತು ನಮ್ಮನ್ನು ಕುರಿತು ಅಸಮಾಧಾನ ಪಡುವಂಗೆ ನಾವು ಕ್ರಿಯೇಟ್ ಮಾಡ್ತಾ ಇದ್ದೀವಿ ಸನ್ನಿವೇಶವನ್ನು. ಜಗತ್ತಿಗೆ ಅಶಾಂತಿ ಕೊಟ್ಟಿವಿ, ಜಗತ್ತಿಗೆ ಅಸಹನೆ ಕೊಟ್ಟಿವಿ, ಅಸಮಾಧಾನ ಕೊಟ್ಟಿವಿ, ಮೋಸ ಮಾಡಿದ್ದೀವಿ, ವಂಚನೆ ಮಾಡಿದ್ದೀವಿ, ಅವ್ರ ನಂಬಿಕೆ, ಅವ್ರು ನಮ್ಮ ಮೇಲಿಟ್ಟ ನಂಬಿಕೆಗೆ ದ್ರೋಹ ಮಾಡಿದ್ದೀವಿ. ಇಷ್ಟೆಲ್ಲ ಮಾಡಿದ ಮೇಲೆ ಮತ್ತು ನಮಗೇನಾಗ್ತದೆ?
ಈ ಜಗತ್ತು ಹಿಂಗದ, ಏನು ಬಿತ್ತೀರಿ ಅಲ್ಲಿ ಬೆಳ್ಕೊಂತೀರಿ, ಅದು ಉಣ್ತೀರಿ. ನಾವು ಜಗತ್ತಿಗೆ ಇಂಥದ್ದೇ ಕೊಟ್ಟಿವಿ, ಅಶಾಂತಿ ಕೊಟ್ಟಿವಿ, ಅಸಮಾಧಾನ ಕೊಟ್ಟಿವಿ, ನಂಬಿಕೆ ದ್ರೋಹ ಕೊಟ್ಟಿವಿ, ಮತ್ತು ನಮಗೆ ಚಲೋ ಆಗಂದ್ರೆ ಹೆಂಗೆ ಸಾಧ್ಯ ಅದ? ಅದಕ್ಕೆ ಕ್ಷಣ ಕ್ಷಣಕ್ಕೂ ನಮಗೂ ಅನ್ಯಾಯ ಆಗ್ತಾಯಿದೆ. ಅದಕ್ಕೆ ಕಾರಣವಿದ್ದು ಕಾರಣವಿಲ್ಲದೆಯೋ ನೀವು ಕೂಡ ಕಾರಣೀಭೂತರಾಗಿದ್ದೀರಿ ಅಂದಾಗ ಮೌನವಾಗಿ ಸಹನೆ ಮಾಡ್ಕೋರಿ. ಯಾಕಂದ್ರೆ ಇವತ್ತು ನೀವು ಮೋಸ ಮಾಡಿದ್ದೀರಿ, ಮತ್ತು ನಾವು ಮೋಸ ಮಾಡಬೇಕಲ್ಲ. ಮೋಸವೇ ನಮ್ಮ ತಾಯಿ ತಂದೆ, ಸುಳ್ಳೇ ನಮ್ಮ ತಾಯಿ ತಂದೆ ಅನ್ನೋ ಕಾಲದೊಳಗೆ ಮತ್ತು ಒಳ್ಳೆಯದನ್ನು ಬಯಸೋದು ಎಷ್ಟರ ಮಟ್ಟಿಗೆ. ಹೀಗಾಗಿ ಪ್ರತಿಯೊಬ್ಬರ ಮನಸ್ಸು ಅಸಮಾಧಾನದ ಗೂಡಾಗ್ಯದ. ಅದಕ್ಕೆ ಯಾರಿಗೇನು ಅನ್ನಕ್ಕೆ ಹೋಗ್ಬೇಡ್ರಿ, ಮಕ್ಕಳಿಗೂ ಏನು ಅನ್ಬೇಡ್ರಿ, ಆಳುಗಳಿಗೂ ಏನು ಅನ್ನಕ್ಕೆ ಹೋಗ್ಬೇಡ್ರಿ, ಹೆಂಡತಿಗೆ ಏನು ಅನ್ಬೇಡ್ರಿ, ಮಕ್ ಯಾರಿಗೂ ಏನು ಅನ್ನಬೇಡ್ರಿ, ಶಾಂತವಾಗಿ ಕೊಡ್ರಿ. ಬುದ್ಧಂ ಬುದ್ಧನಂಗೆ ಆಗ್ಬಿಡ್ರಿ, ತಥಾಗತ ಬುದ್ಧನಾಗ್ಬಿಡ್ರಿ, ಬುದ್ಧ ಪೊಸಿಷನ್ ತಗೋರಿ. ಹ್ಞೂ ಏನೇ ಅದು ಸ್ಥಿತಪ್ರಜ್ಞೆಯಿಂದ ಇದ್ದು ಬಿಡ್ರಿ, ಜಗತ್ತು ತಾನೇ ಇದಾಗುತ್ತೆ. ಬಟ್ ಜಗತ್ತಿಗೆ ನೀವು ಕೊಡೋದನ್ನು ಒಳ್ಳೆಯದನ್ನೇ ಕೊಡಿ. ಜಗತ್ತು ನನಗೇನು ಕೊಟ್ಟದಂತ ಅಪೇಕ್ಷೆ ಪಡಬೇಡಿ, ನೀವು ಒಳ್ಳೆಯದನ್ನೇ ಕೊಡಿ. ಒಂದಿಷ್ಟು ದಿನದೊಳಗೆ ರಿವರ್ಸ್ ಆಗ್ತದೆ, ಅದು ಒಳ್ಳೆಯದೇ ಬರ್ಲಿಕ್ಕೆ ಶುರು ಆಗ್ತದೆ. ಈಗ ನೀ ಕೆಟ್ಟದ್ದು ಕೊಟ್ಟು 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 ಕೆಟ್ಟದ ಬರಕತ್ತೈತಿ, ಆ ಕೆಟ್ಟದ್ದು ಹೋಗೋದು ಕಡಿಮೆ ಆಗ್ಬೇಕು. ಕಾರಣ ಪ್ರತಿಯೊಬ್ಬರ ಮನಸ್ಸು ಅಸಮಾಧಾನದು. ನಾವು ನಮ್ಮ ವೃತ್ತಿಗೆ ಅನ್ಯಾಯ ಮಾಡ್ತಾಯಿದ್ದೀವಿ, ನಮ್ಮಲ್ಲಿ ಸಾಚಾತನ ಇಲ್ಲ ಅಂದಾಗ ಬೇರೆಯವರಿಂದ ಸಾಚಾತನ ಬಯಸೋದು ಎಷ್ಟು ಸರಿಯಾದ ಹೇಳಿ? ನಾ ಹೇಳಿದ್ನಲ್ಲ, ನಾ ಒದರ್ಕೊಂಡೆ, ಬಟ್ ನೀವು ಯಾರೂ ಚೇಂಜ್ ಆಗೋದಿಲ್ಲ. ಹ್ಞೂ ಯಾರೂ ಚೇಂಜ್ ಆಗೋದಿಲ್ಲ. ನಾನು ಗುರು ಅಂತ ಇದ್ದೀನಿ ಅಂತ ತಿಳ್ಕೊಂಡು ನನ್ನದೇ ಉದಾಹರಣೆ ತೊಗೊಳ್ಳಿ, ಹೌದಾ? ನನಗೆ ಅಸಮಾಧಾನ ಅದ, ಏನಪ್ಪ ನಾ ಎಷ್ಟು ಒಳ್ಳೇದು ಒದರ್ಕೊತೀನಿ, ಎಷ್ಟು ನಿಮ್ಗೆ ಚಲೋ ಆಗಲಿ ಅಂತ ಒಳ್ಳೆಯ ವಿಚಾರ ಕೊಡಕತ್ತೀನಿ, ಒಂದು ಲೈಕ್ ಕೊಡೋದಿಲ್ಲ, ಒಂದು ಶೇರ್ ಮಾಡೋದಿಲ್ಲ, ಇದು ಚಲೋ ಐತೆ ಅಂತ ಹಂಚ್ಕೊಳೋದಿಲ್ಲ. ಭಾಳ ಆದ್ರೆ ನಮಸ್ಕಾರ ಒಂದು ಪೋಸ್ ಕೊಟ್ಟು ಸುಮ್ಮ ಕುಂತ್ಬಿಡ್ತೀರಿ. ಯಾಕೆ ಆಲ್ರೆಡಿ ರೆಡಿಮೇಡ್ ಇರುತ್ತೆ, ಒಂದು ಒತ್ತೀರಿ, ನಮಸ್ಕಾರ ನೋಡಿ ಬರ್ತಾವ, ಗುರೂಜಿ ನಮಸ್ಕಾರ ಮುಗೀತು. ಹಾಂ, ಇಷ್ಟೇ ಚೆನ್ನಾಗಿದೆ, ಭಾಳ ಮಾರ್ಮಿಕವಾಗಿದೆ, ಯಾರೊಬ್ಬರು ಹೇಳ್ಕೊಳ್ಳೋದಿಲ್ಲ. ಚಲೋದಕ್ಕೆ ನೀವು ಸ್ಕೋಪ ಕೊಡೋದಿಲ್ಲ, ಪ್ರೋತ್ಸಾಹಿಸೋದಿಲ್ಲ. ಬರೇ ಯಾರು ಒಂದಿಬ್ಬರು ಮಲಿ ತೋರಿಸಿದ್ರೆ ಸಾಕು, ಲಕ್ಷಗಟ್ಟಲೆ ವ್ಯೂ ಕೊಡ್ತೀರಿ, ಲಕ್ಷಗಟ್ಟಲೆ ಶೇರ್ ಮಾಡ್ತೀರಿ, ಅವ್ರಿಗೆ ರೊಕ್ಕ ಬರೋಂಗೆ ಮಾಡ್ತೀರಿ. ಹೌದಾ? ನಾನು ಎಷ್ಟು ಎಷ್ಟು ಇಡೀ ನನ್ನ ಮೂಷಿಯೊಳಗೆ ಚಲೋ ಚಲೋ ಇದ್ದದನ್ನೆಲ್ಲ ನಿಮಗೆ ಕೊಟ್ಟು ಖುಷಿ ಪಡಿಸ್ಬೇಕು, ನೀವು ಖುಷಿ ಪಟ್ಟದನ್ನು ನೋಡಿ ನಾನು ಖುಷಿ ಪಡಬೇಕು ಅಂತಂದ್ರೆ ಅದಕ್ಕೆ ಸ್ಕೋಪ ಇಲ್ಲ. ನನ್ನೊಳಗೊಂದು ಅಸಮಾಧಾನ ಅದ, ಯಾಕಂದ್ರೆ ನಾನು ದೇವತಾ ಪುರುಷ ಅಲ್ಲ, ನಾನು ಮನುಷ್ಯ ಇದ್ದೀನಿ, ಹೌದಾ?
ಮುಂದೆ ಬರ್ತಾ ಬರ್ತಾ ನನ್ನಿಂದಲೂ ಅಸಮಾಧಾನ ಮಾತುಗಳೇ ಬರ್ಬೋದಾಗಿದೆ. ಈ ಬರಕತ್ತೇವೆ ಸಣ್ಣಗ ನನ್ನಿಂದಾಗಿ ಕಾರಣ. ಅದಕ್ಕೆ ಹಿಂದಿನ ಜನ ನಾವೆಲ್ಲರೂ ಒಳ್ಳೆಯವರಾಗಿರೋಣ, ಒಳ್ಳೆಯದನ್ನೇ ಬಯಸೋಣ, ಒಳ್ಳೆಯದನ್ನೇ ಕೊಡೋಣ, ಇಡೀ ಜಗತ್ತು ಮಂಗಲಮಯವಾಗಿರಲಿ ಅಂತ ಯಾಕೆ ಬಡ್ಕೊಂಡ್ರು ಇದ್ರ ಸಲುವಾಗಿ. ಶ್ರೀ ಗುರುದೇವ್ ಏನು ಹೇಳಿದರು, ಏನದು? ಇಂಥ ಎಷ್ಟೋ ಎಪಿಸೋಡ್ಗಳನ್ನು ಕೇಳಿರಿ. ನನ್ನೊಬ್ಬಂದೇ ಅಲ್ಲ, ಸಾವಿರಾರು ಸಾವಿರಾರು ಮಂದಿ ದಾರ್ಶನಿಕರ, ತತ್ವಜ್ಞಾನಿಗಳ, ಸ್ವಾಮಿಗಳ ಉಪನ್ಯಾಸಗಳನ್ನು ಇದೇ ವಿಡಿಯೋ ಕ್ಲಿಪ್ಗಳಿಂದ ಕೇಳಿದ್ದೀರಿ. ಬಟ್ ಏನಾಗಿದೆ ಏನಾಗಿದೆ ನೋಡ್ಕೊಳ್ಳಿ, ಯಾಕೆ ಹಂಗಾಯಿತು ಸ್ವಲ್ಪ ವಿಚಾರ ಮಾಡಿರಲ್ಲ. ಸೊ ಜಗತ್ತಿಗೆ ಅದು ಜಗತ್ತು ಏನಾರು ಕೊಡಲಿ, ನಾವು ನಮ್ಮ ಕೈ ಜ ನಮ್ಮ ಜವಾಬ್ದಾರಿ ಅದಲ್ಲ, ಒಳ್ಳೆಯದನ್ನು ಕೊಡೋಣಲ್ಲ, ಒಳ್ಳೆಯದನ್ನು ಮಾತಾಡೋಣಲ್ಲ, ಒಳ್ಳೆಯದನ್ನು ಬಯಸೋಣಲ್ಲ. ಹೌದಾ? ಪಾಪಕ್ಕೆ ಅಂಜೋಣ ಮೊದಲು. ಪಾಪಕ್ಕೆ ಅಂಜಲಾರದ್ದೇ ಬಂದದ್ದು. ನಾವು ಯಾರಿಗೂ ದೇವ್ರಿಗೆ ಅಂಜೋದಿಲ್ಲ, ಪಾಪಕ್ಕೆ ಅಂಜೋದಿಲ್ಲ. ಯಾರು ಪಾಪಕ್ಕೆ ಅಂಜೋದಿಲ್ಲ, ಯಾರು ದೇವ್ರಿಗೆ ಅಂಜೋದಿಲ್ಲ, ಅವರಿಂದ ಮತ್ತು ಇಂಥದೇ ಬರೋದು ಅಷ್ಟೇ. ದೊಡ್ಡ ನಮಸ್ಕಾರ ನಿಮಗೆ.